ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದವರು ವಿಶ್ವ ಒಕ್ಕಲಿಗ ಮಠದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರಿಗೆ ಅಭಿನಂದಿಸಿ ಸನ್ಮಾನಿಸಿದರು. ಅಭಿನಂದನಾ ಸಮಾರಂಭವನ್ನು ಪುರುಷೋತ್ತಮಾನಂದ ಮಹಾಸ್ವಾಮೀಜಿ ಹಾಗೂ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ವಿದ್ಯುಕ್ತವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾನ್ಯ ಕರ್ನಾಟಕ ರಾಜ್ಯದ ಕೃಷಿ ಸಚಿವರು ಎನ್ ಚಲುವರಾಯಸ್ವಾಮಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ನಿವೃತ್ತ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಚಂದ್ರಶೇಖರಯ್ಯ, ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಶೀಲ್ದಾರ್ ಆದರ್ಶ, ಬ್ರಹ್ಮಕುಮಾರಿ ಸಮಾಜದ ಗುರುಗಳು, ಸದಸ್ಯರು ಉಪಸ್ಥಿತರಿದ್ದರು.
ಕೇಳ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಕೂಡ ನಾವು ಸ್ಮರಿಸ್ಕೊತೀವಿ. ಹಾಗೆ ಪೂರ್ವಾಶ್ರಮದಲ್ಲಿ ಸಹೋದ್ಯೋಗಿ ಮಿತ್ರ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಶ್ರೀನಿವಾಸ್ ಅವರಿದ್ದಾರೆ. ವಿಶೇಷವಾಗಿ ನಮ್ಮ ನಾಗಮಂಗಲಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡುವಂತಹ ಅತಿ ಚಿಕ್ಕ ವಯಸ್ಸಿನ ಯುವಕ ಮಂಜುನಾಥ್ ಗೌಡ, ರಾಜ್ಯ ಕೃಷಿಕ ಆಯೋಗದ ಕೃಷಿ ಸಮಾಜದ ಅಧ್ಯಕ್ಷ ಆಗಿದ್ದಾರೆ ಮಂಜುನಾಥ್ ಗೌಡರು. ಹಾಗೆ ನಮ್ಮ ಉಮೇಶ್ ಅವರು ಕೂಡ ಇವತ್ತು ಅಧ್ಯಕ್ಷರಾಗಿ ನಮ್ಮ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಕೃಷಿ ಮಾರುಕಟ್ಟೆ ಮಂಡಳಿ, ಸಾವಯವ ಕೃಷಿ ಮಾರಾಟ ಮಂಡಳಿ ಬೆಂಗಳೂರು, ಇದಕ್ಕೆ ಅಧ್ಯಕ್ಷರಾಗಿ ನಮ್ಮ ನಾಗಮಂಗಲ ತಾಲೂಕಿಗೆ ಒಂದು ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾರೆ. ನಾವೆಲ್ಲ ಒಂದ್ ಕಡೆ ಮಾತಾಡ್ತಿದ್ವಿ, ನಾಗಮಂಗಲದ ಜನರು, ನಾನು ಇದ್ದಿದ್ದಿಲ್ಲ 6 ತಿಂಗಳು ಅಧಿಕಾರಿಯಾಗಿ ತಹಶೀಲ್ದಾರ್ ಆಗಿ. ಆ ಸಂದರ್ಭದಲ್ಲಿ ಒಳ್ಳೆಯ ಕೆಲಸಗಳು ಮಾಡಲಿಕ್ಕೆ ಸಾಕಷ್ಟು ಜನ, ಉದಾಹರಣೆಗೆ ನಮ್ಮ ವಿಜಯ್ ಕುಮಾರ್ ಸಂಜೆ 6 ಗಂಟೆಗೆ ಹಳ್ಳಿ ಕರ್ಕೊಂಡು ಹೋಗ್ಬಿಡ್ತಿದ್ದ. ಬನ್ನಿ, ಏನ್ ಮಾಡ್ತೀರಿ, ಮನೆಗೆ ಹೋಗಿ ಒಬ್ಬರೇ ನೀವು, ಅಲ್ಲಿ ಜನಗಳನ್ನ ಕೂತ್ಕೊಂಡು ಮಾತಾಡ್ಸೋಣ, ಒಂದು 10 ಜನಕ್ಕೆ ಪೆನ್ಷನ್ ಕೊಡೋಣ ಅಂತ. ಹಾಗೆ ನಮ್ಮ ಮಂಜೇಶು ಅವರು ಕೂಡ ಜನಪದ ಪರಿಷತ್ನ ಒಂದು ಜನಪದ ಸಂಸ್ಕೃತಿನ ನಾಗಮಂಗಲದಲ್ಲಿ ಮಂಡ್ಯಕ್ಕೆ ಪರಿಚಯ ಇತ್ತು, ರಾಜ್ಯಕ್ಕೆ ಪರಿಚಯ ಇತ್ತು. ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸಲೇಬೇಕು. ಮಾತು ಜಾಸ್ತಿ ಆದ್ರೂ ಕೂಡ ಹೃದಯಪೂರ್ವಕವಾಗಿ ಮಾತಾಡ್ತಾರೆ ನಮ್ಮ ಎಚ್.ಡಿ. ಕೃಷ್ಣೇಗೌಡರು. ಯಾರೋ ತಪ್ಪು ತಿಳ್ಕೋಬಾರ್ದು.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.